ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಶುಕ್ರವಾರ, ಟೈಮ್ ಬಂದು ಎರಡೂವರೆ ಆಗ್ತಾ ಇದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ಕೂಡ ನೀವು ತಕ್ಷಣ ನೋಡ್ಬೋದು. ಸ್ನೇಹಿತರೆ, ಇವತ್ತು ನಾನು ಬೃಂಗರಾಜ್ ಗಿಡದ ಬಗ್ಗೆ ಕೆಲವೊಂದಷ್ಟು ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಬೃಂಗರಾಜ್ ಗಿಡ ಮನೆ ಹತ್ರನೇ ಇದ್ದರೂ ಕೂಡ ಕೆಲವರಿಗೆ ಗೊತ್ತೇ ಇರೋದಿಲ್ಲ ಅದರಿಂದ ಆಗುವಂಥ ಉಪಯೋಗಗಳೇನು ಅಂತ, ಜೊತೆಗೆ ಅದನ್ನು ಗಮನಿಸೋದೇ ಇಲ್ಲ. ಹಾಗಾಗಿ ಇವತ್ತು ಬೃಂಗರಾಜ್ ಗಿಡದಿಂದ ಕೆಲವೊಂದಷ್ಟು ಏನೇನು ಉಪಯೋಗಗಳಿವೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು ಬೃಂಗರಾಜ್ ಗಿಡ ನೋಡಿ ಈ ರೀತಿ ಇರುತ್ತೆ. ನಿಮಗೆ ಬೃಂಗರಾಜ್ ಗಿಡನ ಗುರ್ತಿಡಿಯೋದು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಇರುವಂಥ ಸಣ್ಣದಾದಂಥ ವೈಟ್ ಹೂವಿಂದ ನಾವು ಬೃಂಗರಾಜ್ ಗಿಡನ ಗುರ್ತಿಡಿಬೋದು. ಇಲ್ಲಿ ನೋಡ್ತಿದ್ದೀರಲ್ಲ ಈ ಹೂವಿಂದ. ಮತ್ತು ಅದರದ್ದು ಎಲೆಗಳು ಬಂದು ಉದ್ದುದ್ದಕ್ಕೆ ಎಲೆಗಳಿರ್ತವೆ. ಸಾಮಾನ್ಯವಾಗಿ ಇದು ಎಲ್ಲ ಕಡೆ ಕಳೆ ರೀತಿಯಲ್ಲಿ ಇದು ಬೆಳೆಯುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ನಮ್ಮ ಮನೆ ಹತ್ರ ಪಾಟ್ಗಳಲ್ಲಿ ಬೇರೆ ಗಿಡದ ಜೊತೆಗೆ ನಾನು ಇದನ್ನು ಬೆಳೆಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದರಿಂದ ತುಂಬ ಉಪಯೋಗಗಳಿದ್ದಾವೆ, ಹಾಗಾಗಿ ನಾನು ಇದನ್ನು ಬ ಬೆಳೆಸಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಬೃಂಗರಾಜದ ಸೀಡ್ಸ್. ಇದು ಅದನ್ನು ಒಣಗೋದಕ್ಕೆ ಬಿಟ್ಟಿದ್ದೆ ನಾನು. ಇಲ್ಲಿ ನೋಡಿ, ಬ್ಲ್ಯಾಕ್ ಕಲರಲ್ಲಿ ಇದರ ಸೀಡ್ಸ್ ಇರುತ್ತೆ, ಸಣ್ಣಕ್ಕಿರುತ್ತೆ ಇದು. ನೀವು ಒಂದೇ ಒಂದು ಗಿಡ ಹಾಕಿದ್ರೂ ಸಾಕು, ಅದಕ್ಕೆ ಚೆನ್ನಾಗಿ ಒಂದು ಸ್ವಲ್ಪ ನೀರು ಕೊಟ್ಟು ಅದನ್ನು ಬೆಳೆಸಿದ್ರೆ ಒಂದು ಗಿಡ ನೂರು ಗಿಡ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ನಾನು ಮೊದಲು ಒಂದೇ ಒಂದು ಗಿಡನ ನಾನು ತೊಗೊಂಬಂದು ಹಾಕಿದ್ದು, ಈಗ ಇಷ್ಟು ಗಿಡಗಳಿದ್ದಾವೆ. ನಾನು ಇದನ್ನು ಒಂದೂವರೆ ವರ್ಷದಿಂದ ಗಿಡನ ಬೆಳೆಸ್ತಾ ಇದ್ದೀನಿ, ಜೊತೆಗೆ ಯೂಸ್ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಯೂಸ್ ಮಾಡ್ತಾಯಿದ್ದೀನಿ ಏನು ಅಂತೇಳಿ ಮುಂದಕ್ಕೆ ನಾನು ಹೇಳ್ತಾ ಹೋಗ್ತೀನಿ. ಇದನ್ನು ನೀವು ಎಲ್ಲಿ ಗಮನಿಸ್ಬೋದು ಅಂತ ಅಂದರೆ, ಕಬ್ಬನ್ ಗದ್ದೆಗಳಲ್ಲಿ ಇದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಜೊತೆಗೆ ನೀರಿನ ಅಂಶ ಎಲ್ಲಿ ಇರುತ್ತೋ, ಅಂದರೆ ಬದಿ ಬದಿ ರೀತಿಯಲ್ಲಿ ಎಲ್ಲಿ ನೀರಿರುತ್ತೋ ಅಲ್ಲಿ ಈ ಗಿಡ ತುಂಬಾ ಬೆಳೆಯುತ್ತೆ. ಮನೆ ಹತ್ರನೂ ಕೂಡ ನಾವು ಬೆಳೆಸ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ತಿದ್ದೀರಾ ನೀವು ಪಾಟ್ಗಳಲ್ಲಿ ಎಷ್ಟು ಚೆಂದಕ್ಕೆ ಹಸಿರಾಗಿ ಬೆಳೆದಿದೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಒಂದು ಕತ್ರಿನ ತಗೊಂಡು ನಾನು ಈ ರೀತಿ ಸೊಪ್ಪನ್ನು ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಬುಡಕ್ಕೆ ನಾನು ಕಟ್ ಮಾಡ್ತಾ ಇರುವಂಥದ್ದು. ಈ ರೀತಿ ಕಟ್ ಮಾಡೋದ್ರಿಂದ ನೆಕ್ಸ್ಟ್ ಗಿಡ ಮತ್ತೆ ಅದು ಚೆನ್ನಾಗಿ ಬೆಳೆಯೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಈ ರೀತಿ ನಾನು ಕಟ್ ಮಾಡ್ತಾಯಿದ್ದೀನಿ. ಇದು ಮನೆ ಹತ್ರನೇ ಇರುತ್ತೆ ಸ್ನೇಹಿತರೆ, ಆದರೆ ತುಂಬ ಜನ ಗುರುತಿಸೋದಿಲ್ಲ. ಯಾಕೆ ಅಂತಂದರೆ ಇದರಿಂದ ಇರುವಂಥ ಕೆಲವೊಂದು ಉಪಯೋಗಗಳು ಗೊತ್ತಿಲ್ಲದೆ ಇರುವಂಥ ಕಾರಣ ಹಾಗೆ ಸುಮ್ಮನಾಗ್ತಾರೆ.
ಇದನ್ನು ಕನ್ನಡದಲ್ಲಿ ಗರ್ಗದ ಸೊಪ್ಪು ಅಂತ ಕರೀತಾರೆ. ಗರ್ಗದ ಸೊಪ್ಪು ಅಂತ ಹೇಳಿದ್ರೆ ಕಾಡು ಗರ್ಗ ಅಂತ ಇದನ್ನು ಕರೆಯುವಂಥದ್ದು. ಜೊತೆಗೆ ಇದು ಎಲ್ಲ ಕಡೆನೂ ಒಂದು ರೀತಿಯಲ್ಲಿ ಕಳೆ ರೀತಿಯಲ್ಲಿ ಬೆಳೆಯುತ್ತೆ ಸ್ನೇಹಿತರೆ. ಕಬ್ಬಿನ ಗದ್ದೆಯಲ್ಲಿ ಮತ್ತು ನೀರು ಕೆಸರು ಎಲ್ಲಿರುತ್ತೆ ಅಲ್ಲಿ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ನೋಡ್ಬೋದು, ನಾನು ಇಲ್ಲಿ ಪಾಟ್ನಲ್ಲೇ ನಾನು ಇದನ್ನು ಹಾಕಿರುವಂಥದ್ದು. ಒಂದೇ ಒಂದು ಗಿಡ ಹಾಕಿದ್ರೂ ಸಾಕು, ಇಷ್ಟು ಗಿಡಗಳಾಗ್ತವೆ. ಜೊತೆಗೆ ಇದರ ಉಪಯೋಗ ಏನು ಅಂತ ಹೇಳ ಹೇಳೋದಾದರೆ, ಕೂದಲಿಗೆ ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ನಾವು ಹೇರ್ ಪ್ಯಾಕ್ ರೀತಿಯಲ್ಲಿ ನಾವು ಯೂಸ್ ಮಾಡೋದ್ರಿಂದ ತಲೆ ಕೂದಲು ಕೂಡ ಸೊಂಪಾಗಿ ಬೆಳೆಯುತ್ತೆ. ಮತ್ತು ತಲೆ ಒಳಗಡೆ ನಮಗೆ ಹೊಟ್ಟಿನ ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಇಚ್ಚಿನೆಸ್ ಏನಿರುತ್ತೆ ಅಂದರೆ ಕೆರೆತ, ತಲೆ ಒಳಗಡೆ ಏನು ಕೆರೆತ ಇರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಅದರಲ್ಲೂ ವೈಟ್ ಹೇರ್ ಇರೋರಿಗೆ ಇದು ತುಂಬಾ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದನ್ನು ಹಚ್ಚೋದ್ರಿಂದ ಕೂದಲಿನ ಬಣ್ಣವೂ ಕೂಡ ಬದಲಾವಣೆ ಆಗುತ್ತೆ, ಜೊತೆಗೆ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ಸಂಸ್ಕೃತದಲ್ಲಿ ಕೇಶರಂಜನ ಅಂತನ್ನುವಂಥ ಒಂದು ಹೆಸರಿನಿಂದನೂ ಕೂಡ ಕರೀತಾರೆ. ಅದರ ಜೊತೆಗೆ ಇದು ಅರ್ಧ ತಲೆನೋವಿಗೆ ಒಂದು ಒಳ್ಳೆಯ ಮನೆಮದ್ದು ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಉತ್ತಮವಾದ ಔಷಧಿ ಗುಣಗಳಿರೋದ್ರಿಂದನೇ ಇದನ್ನು ಸೌಂದ ಸೌಂದರ್ಯವರ್ಧಕ ಗಿಡಮೂಲಿಕೆ ಅಂತಲೂ ಕೂಡ ಇದನ್ನು ಕರೀತಾರೆ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇದನ್ನು ಕೃಷ್ಣವರ್ಣ ಅಂತ ಹೇಳ್ತಾರೆ. ಕೃಷ್ಣವರ್ಣ ಅಂತ ಅಂದರೆ ನೀಲಿ. ಈ ನೀಲಿ ಭೃಂಗರಾಜದಲ್ಲಿ ಒಂದು ಉತ್ತಮವಾದ ಔಷಧಿಯ ಗುಣಗಳನ್ನು ಹೊಂದಿದೆ ಅಂತ ವಿವರಿಸಲಾಗುತ್ತೆ ಸ್ನೇಹಿತರೆ. ಇದು ಇದನ್ನು ನಾವು ಸ್ಕಿನ್ ಸಮಸ್ಯೆ ಅಂದರೆ ನಮಗೆ ಸ್ಕಿನ್ ಅಲರ್ಜಿಗಳೇನಾದರೂ ಆಯಿತು ಅಂತಂದರೆ ನಾವು ಅದಕ್ಕೂ ಕೂಡ ಇದನ್ನು ಬಳಸ್ಬೋದು. ಇದನ್ನು ಪೇಸ್ಟ್ ಮಾಡಿ ಅದರಿಂದ ಬರುವಂಥ ಒಂದು ಕಹಿ ರಸ ಏನು ಬರುತ್ತೆ ಅದನ್ನು ನಾವು ನಮಗೆ ಎಲ್ಲಿ ಸ್ಕಿನ್ ಅಲರ್ಜಿ ಇರುತ್ತೋ ಅಲ್ಲಿ ಅದನ್ನು ನಾವು ಹಚ್ಚೋದ್ರಿಂದ ನಮಗಿರುವಂಥ ಸ್ಕಿನ್ ಅಲರ್ಜಿನೂ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬಹುದು. ಅದರ ಫ್ರೆಂಡ್ಸ್, ಭೃಂಗರಾಜದ ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಇದನ್ನು ದೇವ್ರ ಪೂಜೆಗೂ ಕೂಡ ಬಳಸ್ತಾರೆ. ಬೃಂಗರಾಜ ಎಲೆಗಳನ್ನ ಸಂಕಷ್ಟಹರ ಚತುರ್ಥಿಯ ವ್ರತದಲ್ಲೂ ಕೂಡ ಅಂದರೆ ಗಣಪತಿಯ ಪೂಜೆಗೂ ಕೂಡ ಇದನ್ನು ಬಳಸ್ತಾರೆ. ಪ್ರತಿನಿತ್ಯ ಸೋಮವಾರ ಈಶ್ವರನ ಒಂದು ಪೂಜೆಗೂ ಕೂಡ ಇದನ್ನು ಬಳಸೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ನರಸಿಂಹಸ್ವಾಮಿ ವ್ರತದಲ್ಲೂ ಇದನ್ನು ಬಳಸ್ಬೋದು. ಹಾಗೆ ವಿಷ್ಣುವಿನ ಒಂದು ಪೂಜೆನಲ್ಲೂ ಕೂಡ ಬೃಂಗರಾಜ ಎಲೆಗಳನ್ನ ಬಳಸ್ಬೋದು. ನೀವಿಲ್ಲಿ ನೋಡ್ಬೋದು, ನಾನು ಈ ರೀತಿ ಎಲೆಗಳನ್ನ ಬಿಡಿಸಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದರಿಂದ ಎಣ್ಣೆ ಮಾಡ್ತೀನಿ. ಯಾವ ರೀತಿ ಹೋಮ್ ಮೇಡ್ ಹೇರ್ ಆಯಿಲ್ನ ನಾನು ಮಾಡ್ತೀನಿ ಅಂತ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಜೊತೆಗೆ ನಿಮಗೇನಾದರೂ ಈ ಗಿಡ ಅಲ್ಲಿ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಏನಾದರೂ ಸಿಕ್ಕಿದ್ರೆ ಖಂಡಿತವಾಗ್ಲೂ ತಂದು ಅದರ ಉಪಯೋಗ ಏನಿದೆಯೋ ಅದನ್ನು ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿ ನೋಡ್ತಿರ್ಬೋದು ನಾನು ಈ ರೀತಿ ಅದನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಇದನ್ನು ಸ್ವಲ್ಪ ಒಣಗಿಸ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.